ಇನ್ನು ಬೆಳಗಾವಿಯಲ್ಲಿ ಅಧಿವೇಶನದ ಆರಂಭದ ದಿನವೇ ಸರ್ಕಾರಕ್ಕೆ ಪ್ರತಿಭಟನೆಗಳ ಬಿಸಿ ತಟ್ಟಿದೆ. 2A ಮೀಸಲಾತಿಗಾಗಿ ಆಗ್ರಹಿಸಿ ಟ್ರ್ಯಾಕ್ಟರ್ ರ್ಯಾಲಿಗೆ ಮುಂದಾಗಿದ್ದಂತ ಪಂಚಮಸಾಲಿ ಹೋರಾಟಕ್ಕೆ ಬ್ರೇಕ್ ಬಿದ್ದಿದೆ. ಕೇವಲ ಪ್ರತಿಭಟನೆಗಷ್ಟೇ ಅವಕಾಶವನ್ನ ನೀಡಲಾಗಿದೆ. ಆದರೆ ನಾಳೆ ಮಧ್ಯಾಹ್ನದ ಒಳಗಾಗಿ ಸ್ಪಂದಿಸದೆ ಹೋದ್ರೆ ಮುತ್ತಿಗೆ ಹಾಕೋದಾಗಿ ಶ್ರೀಗಳು ಎಚ್ಚರಿಕೆ ನೀಡಿದ್ದಾರೆ.
ತಡೆ ಮಾಡಿರೋದಕ್ಕೆ ರಾಜ್ಯದಲ್ಲಿ ಎಮರ್ಜೆನ್ಸಿ ಇದೆಯಾ?
ಶಾಶ್ವತ ಆದರ್ಶಗಳ ಸಂದೇಶಗಳನ್ನು ಸಮಸ್ತ ವಿಶ್ವಕ್ಕೆ ತೋರಿಸಿಕೊಟ್ಟ ಶಕ್ತಿ ಕೇಂದ್ರವಾಗಿತ್ತು.
ಇಲ್ಲ ನೀವೇ ಬೆಳಗಾವಿಯಲ್ಲಿ ಎಮರ್ಜೆನ್ಸಿ ಹಾಕ್ಬಿಟ್ಟಿದ್ದೀರಾ?
ಯಥಾಸ್ಥಿತಿ ಹೇಗಿತ್ತು ಹಿಂದೆ ಅದೇ ರೀತಿ ಮಾಡ್ತೇವೆ ಅಂತ ಇವರೇ ಒಪ್ಕೊಂಡಿದ್ದಾರೆ ಸುಪ್ರೀಂ ಕೋರ್ಟ್ ಮುಂದೆ.
ಸದನದೊಳಗೆ ಕಾಲಿಟ್ರೆ ವಕ್ಫ್ ಬಿಸಿ ತಟ್ತಾ ಇದೆ. ಸದನದ ಹೊರಗೆ ಪಂಚಮಸಾಲಿ ಮೀಸಲಾತಿ ಕಿಚ್ಚು ಸುಡ್ತಾ ಇದೆ. 2A ಮೀಸಲಾತಿಗಾಗಿ ಆಗ್ರಹಿಸಿ ಪಂಚಮಸಾಲಿ ಸಮುದಾಯ ನಡೆಸ್ತಿರೋ ಟ್ರ್ಯಾಕ್ಟರ್ ರ್ಯಾಲಿ ಹೋರಾಟ ಸರ್ಕಾರಕ್ಕೆ ತಲೆನೋವಾಗಿದೆ. ಹೀಗಾಗಿ ಹೋರಾಟಕ್ಕೆ ಬರೋ ಟ್ರ್ಯಾಕ್ಟರ್, ಕ್ರೂಸರ್ ವಾಹನಗಳಿಗೆ ಸರ್ಕಾರ ಬ್ರೇಕ್ ಹಾಕಿದ್ದು ಇದೇ ಈಗ ಕೋಲಾಹಲಕ್ಕೆ ಕಾರಣವಾಗಿದೆ.
ಅಶೋಕ್
ಪಂಚಮಸಾಲಿ ಟ್ರ್ಯಾಕ್ಟರ್ ರ್ಯಾಲಿಗೆ ಬ್ರೇಕ್ ಹಾಕಿದ ಸರ್ಕಾರ. ಬೆಳಗಾವಿಯಲ್ಲಿ ಎಮರ್ಜೆನ್ಸಿ ಜಾರಿಯಾಗಿದೆಯಾ ಅಂತ ಬಿಜೆಪಿ ಕಿಡಿ. 2A ಮೀಸಲಾತಿಗಾಗಿ ಆಗ್ರಹಿಸಿ ಪಂಚಮಸಾಲಿ ಸಮುದಾಯ ಬೆಳಗಾವಿಯಲ್ಲಿ ರಣಕಹಳೆ ಮೊಳಗಿಸಿದೆ. ನಾಳೆ ಟ್ರ್ಯಾಕ್ಟರ್ ಮತ್ತು ಕ್ರೂಸರ್ ವಾಹನಗಳ ಮೂಲಕ Suvarna Soudha ಮುತ್ತಿಗೆಗೆ ಪ್ಲಾನ್ ಮಾಡಿದೆ. ಆದರೆ ನಾಳೆ ಹೋರಾಟಕ್ಕೆ ಬರೋ ವಾಹನಗಳಿಗೆ ನಿರ್ಬಂಧ ವಿಧಿಸಿರೋ ಸರ್ಕಾರ ಮೀಸಲಾತಿ ಹೋರಾಟಕ್ಕೆ ಶಾಕ್ ಕೊಟ್ಟಿದೆ. ಇದೇ ವಿಚಾರವನ್ನ ಸದನದಲ್ಲೂ ಪ್ರಸ್ತಾಪಿಸಿದ ಬಿಜೆಪಿ ನಾಯಕರು ಸರ್ಕಾರದ ಮೇಲೆ ಮುಗಿಬಿದ್ರು. ಸದನದ ಬಾವಿಗಿಳಿದು ಧರಣಿ ನಡೆಸಿದ್ರು. ದೇಶದಲ್ಲೇನಾದ್ರೂ ಎಮರ್ಜೆನ್ಸಿ ಇದೆಯಾ, ಹೋರಾಟಕ್ಕೆ ಯಾಕೆ ತಡೆ ಕೊಟ್ಟಿದ್ದೀರಾ ಅಂತ ಗರಂ ಆದ್ರು.
ನಾಳೆ ಹೋರಾಟಕ್ಕೆ ತಡೆ ಯಾಕೆ ಮಾಡಿದ್ದೀರಾ?
ನಿಂಗಪ್ಪ ಅವರು
ನಾಳೆ ಹೋರಾಟಕ್ಕೆ ತಡೆ ಯಾಕೆ ಮಾಡಿದ್ದೀರಾ?
ಜಮಖಂಡಿಯವರು ಮಾಡಿರ್ತಾರೆ. ಮೊದಲ ಸಭಾಧ್ಯಕ್ಷರು ಶ್ರೀ ಆಲಮ ಪ್ರಭು ಅವರ ಮುಂದಾಳತ್ವದಲ್ಲಿ ಅಜಾಮರ ಚಿಂತನೆಗಳನ್ನು ಮತ್ತು ಅನ್ಯಾನ ತತ್ವಜ್ಞಾನವನ್ನು ಪ್ರತಿಬಿಂಬಿಸಿದ ಈ ಪವಿತ್ರ ವೇದಿಕೆಯು ಶಾಶ್ವತ ಆದರ್ಶಗಳನ್ನು ನೀಡಿ ಮಾನವೀಯತೆ ಮತ್ತು ಸಮಾನತೆಯ ಮಹಾನ್ ಸಂದೇಶಗಳನ್ನು ಸಮಸ್ತ ವಿಶ್ವಕ್ಕೆ ತೋರಿಸಿಕೊಟ್ಟ ಶಕ್ತಿ ಕೇಂದ್ರವಾಗಿತ್ತು.
ಪ್ರಜಾಪ್ರಭುತ್ವ ರೀತಿಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಯಾರಿಗೂ ತಡೆ ಮಾಡ್ಲಿಲ್ಲ. ಪಂಚಮಶಾಲಿಗೆ ಮಾತ್ರ ತಡೆ ಮಾಡ್ತಾ ಇದ್ದೀರಾ, ಯಾಕೆ ಮಾಡ್ತಾ ಇದ್ದೀರಾ? ಸದನದಲ್ಲಿ ಉತ್ತರ ಕೊಡ್ಲಿ ಹೋಮ್ ಮಿನಿಸ್ಟ್ರು. ತಡೆ ಮಾಡಿರೋದಕ್ಕೆ ಏನೇನು ಎಮರ್ಜೆನ್ಸಿ? ದೇಶದಲ್ಲಿ ಎಮರ್ಜೆನ್ಸಿ ಇದೆಯಾ? ರಾಜ್ಯದಲ್ಲಿ ಎಮರ್ಜೆನ್ಸಿ ಇದೆಯಾ? ಇಲ್ಲ ನೀವೇ ಬೆಳಗಾವಿಯಲ್ಲಿ ಎಮರ್ಜೆನ್ಸಿ ಹಾಕ್ಬಿಟ್ಟಿದ್ದೀರಾ?
ಈ ವಾಕ್ ಸಮರದ ನಡುವೆ ಸ್ಪೀಕರ್ ಎದುರಿಗೆ ತೆರಳಿದ ಯತ್ನಾಳ್ ತಮ್ಮ ವಾದವನ್ನ ಮನವರಿಕೆ ಮಾಡೋಕ್ ಮುಂದಾದ್ರು. ಆಗ ಕಾಂಗ್ರೆಸ್ನವರು ಬಿಜೆಪಿ ಎರಡು ಭಾಗ ಆಗಿರೋದು ಇಲ್ಲೇ ಗೊತ್ತಾಗ್ತಿದೆ ಅಂತ ಲೇವಡಿ ಮಾಡಿದ್ರು.
ಇಲ್ಲೇ 20 ಅಡಿ ಉದ್ದ ಮತ್ತು 10 ಅಡಿ ಅಗಲದ ಈ ವಿಶೇಷ ಚಿತ್ರಕ್ಕೆ ಜೀವಂತಿಕೆ ಮತ್ತು ನೈಜತೆ ತುಂಬಿದವರು ಪ್ರಖ್ಯಾತ ಕಲಾವಿದರಾಗಿರುವಂತಹ ಚಿತ್ರಕಲಾ ಪರಿಷತ್ನ ಶ್ರೀ ಸದಾಶಿವರಾವ್ ಶಿವಮೊಗ್ಗ, Srikanth Hegde Siddapura, Seshadripuram
ಅಧ್ಯಕ್ಷರೇ, ನಾಳೆ ಹೋರಾಟ ಏನ್ ಮಾಡ್ತಾ ಇದ್ದಾರೆ? ಹೋರಾಟಕ್ಕೆ ತಡೆ ಯಾಕೆ ಮಾಡ್ತಾ ಇದ್ದಾರೆ? ನಾಳೆ ಹೋರಾಟ ಏನ್ ಮಾಡ್ತಾ ಇದ್ದಾರೆ, ಅಲ್ಲಿ ತಡೆ ಯಾಕೆ ಮಾಡ್ತಾ ಇದ್ದಾರೆ? ಬಿಜೆಪಿಯಲ್ಲೇ ಇವಾಗ ಆಗಿದೆ. ಕೆಲವು ಜನ ಆ ಕಡೆ, ಕೆಲವು ಜನ ಈ ಕಡೆ.
Kalasha.
Home minister ಉತ್ತರ ಕೊಡ್ಲಿ ಅಂತ ಬಿಜೆಪಿಗರು ಆಗ್ರಹಿಸಿದ್ರು. ಗದ್ದಲ ಕೋಲಾಹಲದಿಂದ ಸದನ ಮುಂದೂಡಿಕೆಯಾಯಿತು. ಭೋಜನ ವಿರಾಮದ ಬಳಿಕ ಉತ್ತರ ಕೊಟ್ಟ ಗೃಹ ಸಚಿವ ಪರಮೇಶ್ವರ್ 5,000 ಟ್ರ್ಯಾಕ್ಟರ್ ಬಂದ್ರೆ ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗುತ್ತೆ ಅಂದ್ರು. ಜನ ಬರೋದಕ್ಕೆ ಅವಕಾಶ ಕೊಡ್ತೀವಿ ಅಂದಿದ್ದಾರೆ.
5,000 ಟ್ರ್ಯಾಕ್ಟರ್ ಇಲ್ಲಿ ಬರೋದಾದ್ರೆ ನಾವು ಇಲ್ಲಿ ಸದನನೂ ನಡೆಸೋದಕ್ಕಾಗೋದಿಲ್ಲ, ಯಾವುದೇ ರೀತಿ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಟ್ರ್ಯಾಕ್ಟರ್ಸ್ಗಳನ್ನ ನಾವು ಅಲೋ ಮಾಡೋದಿಲ್ಲ ಅಂತ ಹೇಳಿ ಈಗಾಗಲೇ ತೀರ್ಮಾನ ಮಾಡಿ ಕಮ್ಯುನಿಕೇಟ್ ಕೂಡ ಮಾಡಿದ್ದೀವಿ. ಟ್ರ್ಯಾಕ್ಸ್ ಜೀಪು ಅದರಲ್ಲಿ ಜನ ಬರ್ಬೋದು ಅಂತ ಹೇಳಿ ಅದನ್ನು ನಾವು ಅಲೋ ಮಾಡ್ತೀವಿ. ಅದರಲ್ಲೂ ಕೂಡ ರೆಸ್ಟ್ರಿಕ್ಷನ್ ಏನಂತಂದರೆ ತುಂಬ ಜಾಸ್ತಿ ಬರೋದಕ್ಕೆ ಅಲೋ ಮಾಡೋದಿಲ್ಲ. ಎಷ್ಟು ಮಿನಿಮಮ್ ಎಷ್ಟು ಬರ್ತದೆ ಅದನ್ನು ನಾವು ಅಲೋ ಮಾಡ್ತೀವಿ.
ನಾಳೆ ಟ್ರ್ಯಾಕ್ಟರ್ ರ್ಯಾಲಿ ಇಲ್ಲ, ಪ್ರತಿಭಟನೆ ಮುತ್ತಿಗೆ ಅಷ್ಟೇ. ಬೇಡಿಕೆ ಈಡೇರಿದ್ರೆ ಸಿಎಂಗೆ ಮುತ್ತಿನ ಹಾರ, ಇಲ್ಲವಾದ್ರೆ ಮುತ್ತಿಗೆ. ಪಂಚಮಸಾಲಿ ಸಮುದಾಯ ಹಮ್ಮಿಕೊಂಡಿದ್ದ ಟ್ರ್ಯಾಕ್ಟರ್ ರ್ಯಾಲಿ ಸರ್ಕಾರಕ್ಕೆ ತಲೆನೋವಾಗಿತ್ತು. ಶ್ರೀಗಳ ಜೊತೆ ಡಿಸಿ, ನಗರ ಪೊಲೀಸ್ ಆಯುಕ್ತರು ಸಂಧಾನ ನಡೆಸಿದ್ರು. Suvarna Soudha ಮುತ್ತಿಗೆ ಕೈ ಬಿಡುವಂತೆ ಶ್ರೀಗಳಿಗೆ ಮನವಿ ಮಾಡಿದ್ರು. ಇದೇ ವೇಳೆ ವಿಜಯೇಂದ್ರ ನೇತೃತ್ವದ ತಂಡ ಭೇಟಿ ಮಾಡಿ ಹೋರಾಟಕ್ಕೆ ಬೆಂಬಲ ನೀಡಿದ್ರು. ಮಾತುಕತೆ ಸಂಧಾನದ ಬಳಿಕ ಡಿಸಿ ಮತ್ತು ಕಮಿಷನರ್ ಪ್ರತಿಭಟನೆಗೆ ಅವಕಾಶ ನೀಡಿದ್ರು. ಇದಕ್ಕೆ ಶ್ರೀಗಳು ಒಪ್ಪಿಕೊಂಡ್ರು. ಪ್ರತಿಭಟನಾ ಸ್ಥಳದ ಪರಿಶೀಲನೆ ನಡೆಸಿದ್ರು. ನಾಳೆ ಮಧ್ಯಾಹ್ನ 1 ಗಂಟೆಗೆ ಸಮಾವೇಶ ಮುಗಿಯುತ್ತೆ. ಅಷ್ಟರೊಳಗೆ ಬೇಡಿಕೆ ಈಡೇರದಿದ್ರೆ ಮುತ್ತಿಗೆ ಹಾಕ್ತೀವಿ ಅಂದ್ರು.
ನಾಳೆ ನಡೆಯುವಂಥ ಸಮಾವೇಶ ಮಧ್ಯಾಹ್ನ ಬಹುತೇಕ 1 ಗಂಟೆ ಸಮಾವೇಶ ಆಗುತ್ತೆ. ಅಷ್ಟರೊಳಗಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಈ ಸಮಾಜದ ಹಕ್ಕೊತ್ತಾಯವಾಗಿರ್ತಕ್ಕಂಥ 2A ಮೀಸಲಾತಿಯನ್ನು ಮತ್ತು ಈ ಸಮುದಾಯದ ಹಕ್ಕೊತ್ತಾಯವಾಗಿರ್ತಕ್ಕಂಥ ಸೆಂಟ್ರಲ್ OBC ಶಿಫಾರಸು ಆದೇಶ ಪತ್ರವನ್ನು ಎರಡನ್ನೂ ತೆಗೆದುಕೊಂಡ್ಬಿಟ್ಟು ವೇದಿಕೆಯಲ್ಲಿ ಒಪ್ಪಿಸಿದ್ದೇ ಆದರೆ ಹೈದರಾಬಾದ್ನಿಂದ ತಂದಿರತಕ್ಕಂಥ ಮುತ್ತಿನ ಹಾರವನ್ನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳು ಹಾಕಿ ಅಭಿನಂದಿಸ್ತೇವೆ. ಇಲ್ಲದೆ ಹೋದರೆ ಹರ ಹರ ಮಹಾದೇವ ಅಂತೇಳಿ ಸುವರ್ಣ ವಿಧಾನಸೌಧಕ್ಕೆ ಶಾಂತಿ ರೀತಿಯಿಂದ ಮುತ್ತಿಗೆ ಹಾಕೋ ಪ್ರಯತ್ನ ಮಾಡ್ತೇವೆ.
Suvarna Soudha ಕ್ಕೆ ಮುತ್ತಿಗೆ ಹಾಕಲು ರೈತರ ಯತ್ನ. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ Suvarna Soudha ದ ಮುಂದೆ 11 ವಿವಿಧ ಸಂಘಟನೆಗಳು ತಮ್ಮ ಬೇಡಿಕೆಗೆ ಒತ್ತಾಯಿಸಿ ಪ್ರತಿಭಟನೆ ನಡೆಸ್ತಿವೆ. ರೈತರು ಕೂಡ ಪ್ರತಿಭಟನೆ ನಡೆಸ್ತಿದ್ದು Suvarna Soudha ಮುತ್ತಿಗೆಗೆ ಯತ್ನಿಸಿದ್ರು. ರೈತರನ್ನ ತಡೆಯಲು ಪೊಲೀಸರು ಹರಸಾಹಸ ಪಟ್ರು. ಬಳಿಕ ಸಚಿವ ದಿನೇಶ್ ಗುಂಡೂರಾವ್ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಅಹವಾಲು ಸ್ವೀಕರಿಸಿದ್ರು. ಸಹದೇವ್ ಮಾನೆ, TV9, Belagavi.